ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. Minority Morarji 2024ರ ಅಡಿಯಲ್ಲಿ ಬಹಳಷ್ಟು ಪೋಷಕರು ಅಪ್ಲಿಕೇಶನ್ ಹಾಕಿದ್ದಾರೆ. ಅಂದರೆ 6ನೇ ತರಗತಿಗಾಗಿ ಉಚಿತವಾದಂಥ ಶಿಕ್ಷಣಕ್ಕಾಗಿ ಈ ಒಂದು ಪ್ರವೇಶ ಪರೀಕ್ಷೆ ನಡೆಯುತ್ತೆ. ಆದರೆ ಬಹಳಷ್ಟು ಪೋಷಕರು ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಪ್ರವೇಶ ಪರೀಕ್ಷೆ ಯಾವಾಗಿದೆ, ಈ ಒಂದು ಪರೀಕ್ಷೆ ದಿನಾಂಕ ಯಾವಾಗಿದೆ, ಆಮೇಲೆ ಹಾಲ್ ಟಿಕೆಟ್ ನಾವು ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಬಹಳಷ್ಟು ಮುಖ್ಯವಾಗಿರೋಂಥ ವಿಡಿಯೋ ಇದೆ, ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಆಮೇಲೆ ಈ ಒಂದು ಮಾಹಿತಿ ಪ್ರತಿಯೊಬ್ಬ ಪೋಷಕರಲ್ಲಿಯೂ ಸೆಂಡ್ ಮಾಡಿ. ಯಾವೆಲ್ಲ ವಿದ್ಯಾರ್ಥಿಗಳ ಪೋಷಕರು ಮೆನಾರಿಟಿ ಅರ್ಜಿಯಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ, ಅಂದರೆ ಮೆನಾರಿಟಿ ಮೊರಾರ್ಜಿಗೆ ಅಪ್ಲಿಕೇಶನ್, ಸೇವಾ ಸಿಂಧುವಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ, ಅವ್ರಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಮುಖ್ಯವಾಗಿ ಗಮನಿಸಿ, ಮೆನಾರಿಟಿ ಮೊರಾರ್ಜಿ ಪರೀಕ್ಷೆ ಅಂದರೆ 6ನೇ ತರಗತಿಗಾಗಿ ಪ್ರವೇಶ ಪರೀಕ್ಷೆ ದಿನಾಂಕ 19/5/2024ರ ರವಿವಾರದಂದು ನಡೆಯಲಿದೆ. ಹಾಗಾದರೆ ಹಾಲ್ ಟಿಕೆಟ್ ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು? ಈ ಒಂದು ಮೆನಾರಿಟಿ ಮೊರಾರ್ಜಿ ಪ್ರವೇಶ ಪತ್ರಗಳು ಪಡೆಯುವ ಸ್ಥಳ ನಿಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿರುವಂತಹ ಒಂದು ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆ ಅಥವಾ ಡಾಕ್ಟರ್ APJ Abdul Kalam ವಸತಿ ಶಾಲೆ ಅಥವಾ ಮುಸ್ಲಿಂ ವಸತಿ ಶಾಲೆಗಳಿಗೆ ಭೇಟಿ ನೀಡಿ ಈ ಒಂದು ಹಾಲ್ ಟಿಕೆಟನ್ನು ಪಡೆಯಬೇಕಾಗುತ್ತೆ. ಆದಷ್ಟು ಬೇಗನೆ ಪ್ರತಿಯೊಬ್ಬ ಪೋಷಕರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಅಂದರೆ ಒಟ್ಟಿನಲ್ಲಿ 19/5/2024ರ ಒಳಗಡೆ ಈ ಒಂದು ಹಾಲ್ ಟಿಕೆಟನ್ನು ತೆಗೆದುಕೊಳ್ಳಿ. 19ನೇ ತಾರೀಕಿಗೆ ಪ್ರವೇಶ ಪರೀಕ್ಷೆ ಇದೆ. ಪ್ರತಿಯೊಬ್ಬರಲ್ಲೂ ಕೂಡ ಈ ಒಂದು ಮಾಹಿತಿಯನ್ನು ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಯಾರಿಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಬಹಳಷ್ಟು ಕಮೆಂಟ್ಸಲ್ಲಿ ಬಂದ ಕಾರಣ ನಾನು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆದಷ್ಟು ಬೇಗನೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.